ಇಂದು ತಿಂಗಳಿಗೆ 3-4 ನೂತನ ಮಾದರಿಯ ಸ್ಮಾರ್ಟ್ಫೋನ್ಗಳು ಮಾರುಕಟ್ಟೆಗೆ ಪ್ರವೇಶಿಸುತ್ತವೆ. ಹೊಸ ಹೊಸ ಸಾಫ್ಟ್ವೇರ್ ಮತ್ತು ತಾಂತ್ರಿಕ ವೈಶಿಷ್ಟ್ಯಗಳು ಇರುವ ಸ್ಮಾರ್ಟ್ಫೋನ್ಗಳು ಜನರ ಗಮನ ಸೆಳೆಯುತ್ತವೆ. ಅಂತಹ ಸಂದರ್ಭದಲ್ಲಿ ಹೊಸ ಫೋನ್ ಖರೀದಿಗೆ ಹಲವರು ಮುಂದಾಗ್ತಾರೆ. ಕ್ಯಾಮೆರಾ ಅಪ್ಗ್ರೇಡ್, ಹೆಚ್ಚಿನ ಬ್ಯಾಟರಿ, ದೊಡ್ಡ ಡಿಸ್ಪ್ಲೇ ಇರುವ ಫೋನ್ಗಳು ಜನರನ್ನ ಆಕರ್ಷಿಸುತ್ತವೆ. ಆದರೆ ಯಾವ ಸಂದರ್ಭದಲ್ಲಿ ನೀವು ಫೋನ್ ಬದಲಾಯಿಸಬೇಕು? ಯಾವಾಗ ಹಳೆಯ ಫೋನ್ ಕೊಟ್ಟು ಹೊಸ ಫೋನ್ ಖರೀದಿಸಬೇಕು? ಇಲ್ಲಿದೆ ನೋಡಿ ಮಾಹಿತಿ. ಸ್ಮಾರ್ಟ್ಫೋನ್ಗಳು ಇಂದು ನಮ್ಮ ಜೀವನದ ಪ್ರಮುಖ ಭಾಗವಾಗಿದೆ. ನಾವೆಲ್ಲರೂ ಚಿಕ್ಕ ಪುಟ್ಟ ಕೆಲಸದಿಂದ ಹಿಡಿದು ದೊಡ್ಡ ಕೆಲಸಗಳಿಗೆ ಮೊಬೈಲನ್ನ ಅವಲಂಬಿಸಿದ್ದೇವೆ. ಆದರೆ ನೀವು ಬಳಸುತ್ತಿರುವ ಮೊಬೈಲ್ನ ಜೀವಿತಾವಧಿ ಎಷ್ಟು ಎಂದು ಎಂದಾದರೂ ಯೋಚಿಸಿದ್ದೀರಾ? ಮಾರುಕಟ್ಟೆಗೆ ಪ್ರತಿದಿನ ಹೊಸ ಹೊಸ ಸ್ಮಾರ್ಟ್ಫೋನ್ಗಳು ಬಿಡುಗಡೆಯಾಗುತ್ತಿವೆ. ಹೆಚ್ಚಿನ ಕಂಪನಿಗಳು ಹೊಸ ಫೋನ್ನೊಂದಿಗೆ 3 ವರ್ಷಗಳವರೆಗೆ ಆಪರೇಟಿಂಗ್ ಸಿಸ್ಟಮ್ ಸಾಫ್ಟ್ವೇರ್ ಅಪ್ಗ್ರೇಡ್ ಮಾಡೋದಾಗಿ ಗ್ರಾಹಕರಿಗೆ ಭರವಸೆ ನೀಡುತ್ತವೆ. ಇಷ್ಟೇ ಅಲ್ಲ, OS ಅಪ್ಗ್ರೇಡ್ಗಳ ಹೊರತಾಗಿ ಕೆಲವು ಕಂಪನಿಗಳು ಗ್ರಾಹಕರ ಸುರಕ್ಷತೆಗಾಗಿ 5 ವರ್ಷಗಳವರೆಗೆ ಸೆಕ್ಯುರಿಟಿ ಅಪ್ಡೇಟ್ ಕೂಡ ನೀಡುತ್ತಿವೆ. ನಿಮ್ಮ ಫೋನ್ಗೆ ಸಾಫ್ಟ್ವೇರ್ ಅಪ್ಡೇಟ್ ಬರೋದು ನಿಂತಾಗ ಫೋನ್ ಬದಲಾಯಿಸುವ ಸಮಯ ಬಂದಿದೆ ಎಂದು ಅರ್ಥ ಮಾಡಿಕೊಳ್ಳಿ. ಕಂಪನಿಗಳು ಅಪ್ಡೇಟ್ ನೀಡೋದು ಏಕೆಂದರೆ ನಿಮ್ಮ ಸ್ಮಾರ್ಟ್ಫೋನ್ಗಳಿಗೆ ಯಾವುದೇ ತೊಂದರೆ ಅಥವಾ ವೈರಸ್ ಅಟ್ಯಾಕ್ ಆಗದಿರಲಿ ಎಂದು ಮತ್ತು ಸುರಕ್ಷತೆಗಾಗಿ ನವೀಕರಣಗಳನ್ನು ನೀಡಲಾಗುತ್ತದೆ. ಈ ಅಪ್ಡೇಟ್ ನೀಡೋದನ್ನ ಕಂಪನಿ ನಿಲ್ಲಿಸಿದಾಗ ಫೋನ್ ಬದಲಾವಣೆ ಮಾಡೋದು ಉತ್ತಮ. ಯಾಕಂದ್ರೆ ಫೋನ್ಗೆ ತಾಂತ್ರಿಕ ಮತ್ತು ಭದ್ರತಾ ವೈಶಿಷ್ಟ್ಯಗಳನ್ನು ಸಾಫ್ಟ್ವೇರ್ ಅಪ್ಡೇಟ್ ಒಳಗೊಂಡಿರುತ್ತದೆ. ಅಪ್ಡೇಟ್ ನಿಲ್ಲಿಸಿದ ಬಳಿಕ ಫೋನ್ಗೆ ಕಂಪನಿ ಕಡೆಯಿಂದ ಹೆಚ್ಚಿನ ತಾಂತ್ರಿಕ ಮತ್ತು ಸುರಕ್ಷತಾ ಬೆಂಬಲ ದೊರೆಯುವುದಿಲ್ಲ ಎನ್ನುವುದನ್ನು ನಾವು ಗಮನಿಸಬೇಕು. ಸ್ಮಾರ್ಟ್ಫೋನ್ ಅಂದಮೇಲೆ ಅದರಲ್ಲಿ ಬಜೆಟ್ ಬೆಲೆಯ ಸ್ಮಾರ್ಟ್ಫೋನ್ ಅಥವಾ ದುಬಾರಿ ಬೆಲೆಯ ಫೋನ್ ಎಂಬ ಭೇದ ಭಾವ ಬರೋದಿಲ್ಲ. ಯಾವುದೇ ಫೋನ್ ಆಗಿದ್ರೂ ಸಾಫ್ಟ್ವೇರ್ ಅಪ್ಡೇಟ್ ನೀಡೋದು ನಿಲ್ಲಿಸಿದ್ರೆ ಅದರ ಆಯುಷ್ಯ ಮುಗಿಯಿತು ಎಂದರ್ಥ. 10,000 ರೂಪಾಯಿ ಮೌಲ್ಯದ ಅಗ್ಗದ ಬಜೆಟ್ ಸ್ಮಾರ್ಟ್ಫೋನ್ಗಳ ಉತ್ಪಾದನಾ ಕಂಪನಿಗಳು ಸಾಮಾನ್ಯವಾಗಿ ಹೆಚ್ಚು ಸಮಯ ಗ್ರಾಹಕರಿಗೆ OS ನವೀಕರಣಗಳು ಮತ್ತು ಭದ್ರತಾ ನವೀಕರಣಗಳನ್ನು ಒದಗಿಸುವ ಭರವಸೆ ನೀಡೋದಿಲ್ಲ. ಅವುಗಳ ಅಪ್ಡೇಟ್ ಸೀಮಿತವಾಗಿರುತ್ತದೆ. ಅಪ್ಡೇಟ್ ನಿಲ್ಲಿಸಿದ ಕೂಡಲೇ ಫೋನ್ ಬದಲಾಯಿಸಬೇಕು ಎನ್ನುವುದಲ್ಲ. ಸಾಮಾನ್ಯ ಬಳಕೆಗೆ ಅವುಗಳನ್ನು ಬಳಸಲು ಅಡ್ಡಿಯಿಲ್ಲ. ಆದರೆ ಹೊಸ ತಾಂತ್ರಿಕ ಮತ್ತು ಸುರಕ್ಷತಾ ವೈಶಿಷ್ಟ್ಯಗಳು ನಿಮ್ಮ ಸ್ಮಾರ್ಟ್ಫೋನ್ಗೆ ದೊರೆಯುವುದಿಲ್ಲ. ಹೀಗಾಗಿ ಫೋನ್ ಬದಲಾಯಿಸುವುದಿದ್ದರೆ ಆ ಸಮಯ ಸೂಕ್ತ ಅನ್ನೋದು ತಜ್ಞರ ಅಭಿಪ್ರಾಯವಾಗಿದೆ.
ಆದರೆ ಮತ್ತೊಂದೆಡೆ ಫ್ಲಾಗ್ಶಿಪ್ ವೈಶಿಷ್ಟ್ಯಗಳೊಂದಿಗೆ ಬರುವ ದುಬಾರಿ ಮೊಬೈಲ್ಗಳ ಕಂಪನಿಗಳು ಗ್ರಾಹಕರಿಗೆ ಸಾಫ್ಟ್ವೇರ್ ಅಪ್ಡೇಟ್ ಮತ್ತು ಸೆಕ್ಯುರಿಟಿ ಅಪ್ಡೇಟ್ಗಳನ್ನು ಹಲವು ವರ್ಷಗಳವರೆಗೆ ನೀಡುತ್ತವೆ. ಇದರಿಂದಾಗಿ ಈ ಮಾದರಿಗಳು ಸುರಕ್ಷಿತವಾಗಿ ಉಳಿಯುತ್ತವೆ ಮತ್ತು ದೀರ್ಘಾವಧಿವರೆಗೆ ಉಪಯೋಗಿಸಬಹುದು. ಆದರೆ ಹೆಚ್ಚಿನ ಬೆಲೆ ನೀಡಬೇಕಿರುತ್ತದೆ ಅನ್ನೋದನ್ನು ಗಮನಿಸಬೇಕು. ಇಲ್ಲವಾದರೆ ಮಧ್ಯಮ ವರ್ಗದ ಫೋನ್ಗಳನ್ನು ಸಾಮಾನ್ಯ ಬಳಕೆಯಲ್ಲಿ ಕನಿಷ್ಠ 3 ವರ್ಷ ಬಳಸಬಹುದು. ಅದಾದ ನಂತರ ಫೋನ್ನ ವೇಗ ಮತ್ತು ಬ್ಯಾಟರಿ ಸಾಮರ್ಥ್ಯ ಕುಂಠಿತವಾದರೆ ಹೊಸ ಫೋನ್ ಖರೀದಿಸಬಹುದು. ಜೊತೆಗೆ ಅಂತಹ ಸಂದರ್ಭದಲ್ಲಿ ಸೇಲ್, ಕ್ಯಾಶ್ಬ್ಯಾಕ್ ಆಫರ್ ಮತ್ತು ಎಕ್ಸ್ಚೇಂಜ್ ಕೊಡುಗೆಗಳ ಪ್ರಯೋಜನ ಪಡೆಯಬಹುದು.